ಈಗ ನಾನು ಎಷ್ಟು ಕವನಗಳು ಬರ್ದಿರಬಹುದು ಸ್ವಲ್ಪ ಹೇಳ್ತೀನಿ. ತಿಳಿ ಆಕಾಶದಿ ಹುಣ್ಣಿಮೆ ಧ್ಯಾನ, ಸಮಯದ ಚಂದ್ರನ ವೇಗದ ಪಯಣ, ಹಿಂದಿನ ಜನ್ಮದ ಕರ್ಮವು ಶಮನ, ಕೊಟ್ಟರೆ ಕುಳಿತು ಶ್ವಾಸಕ್ಕೆ ಗಮನ, ಆಯಿತು ನಮ್ಮ ಜನುಮ ಪಾವನ.
ಸೂಪರ್.
ನಿನ್ನೆ ಕ್ಲಾಸ್ ಆಗಿದ ತಕ್ಷಣ ಕೂತ್ಕೊಂಡೆ ನಾನು, ಪಿರಮಿಡ್ ತೋರ್ಸ್ಕೊಂಡಿದ್ದೀನಿ. ನಾನು ಅದ್ರ ಕೆಳಗಡೆ ಕೂತಾಗ ನನಗ್ ಗೊತ್ತಿಲ್ಲ, ನಾನಾಗ್ ನಾನು ಬರ್ದಿರೋದ್ನ ಬೇಗ ಬೇಗ ಹೇಳ್ತೀನಿ. ಮೌನ ಮಾತಿನಲ್ಲೇನಿದೆ? ಮೌನ ಮೌನದಲ್ಲಿ ಎಲ್ಲವಿದೆ. ಮೌನದಲ್ಲಿನ ಈ ಯಾನ ಹಾಡುವುದು ಮನದ ಗಾನ, ದಿನದ ನಮ್ಮ ಜಂಜಡ ತರಿಸುವುದು ಅವಘಡ, ಇದ್ದರೆ ಮೌನದ ಸಂಗಡ ಸದಾ ಮನಕ್ಕೆ ಸಡಗರ. ಮೌನ ಅಂದರೆ ಮೌನವಲ್ಲ, ಎಲ್ಲದಕ್ಕೂ ಮೌನ ತರವಲ್ಲ. ಅತಿ ಮೌನವು ನೀರಸ, ಮಿತ ಮೌನವು ಸಂತಸ, ಮಾತು ಮೌನದ ಈ ಸಮ್ಮಿಲನ ಜಂಜಡ ನೀರಸಕ್ಕೆ ಸಾಂತ್ವನ. ಮಾತು ಮುತ್ತು ಮಾತೇ ಕುತ್ತು ಗತ್ತು ಸೊಕ್ಕು ಮಾತಿಗಿಲ್ಲ ತಾಕತ್ತು, ಅದಕ್ಕೆ ಮಾಡು ಧ್ಯಾನ ಮೂರು ಹೊತ್ತು. ಈಗ ಇನ್ನೊಂದ್ ಕವನ ಹೇಳ್ತೀನಿ ಅಂತಂದ್ರೆ ಬೇಡ, ಅದು ಮತ್ತೊಂದ್ಸಲ ಹೇಳೋಣ. ನಾವು ಉಮಾದೇವಿ ನೋಡ್ತಾ ಇದ್ದಾರೆ, ಉಮಾದೇವಿ ಮೇಡಮ್ ನೋಡೋಣ ಯಾವ ಕವನ ಹೊರಗಡೆ ಹಾಕ್ತೀರಾ. ಹಾಗೆ ಮಾಸ್ಟರ್ಸ್ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತು ಶನಿ.